ಹಾಂ, ಹೌದು. ಹಾಂ, ಮಾಡಿ ಮಾಡಿ ಮಾಡಿ. ಹಾಂ, ಓಕೆ.
ಯಾಕೆ ಮನು, ಎಷ್ಟೊಂದು ಟೆನ್ಷನಲ್ಲಿ ಇದೆಯಾ?
ಏ, ಏನ್ ಸತೀಶ, ಮನೇಲಿ ನಮ್ಮ ಫ್ಯಾಮಿಲಿ ಫಂಕ್ಷನ್ ಈ ಮಂತ್ ಈ back to back, back to back ಒಟ್ಟಿಗೆ ಇದೆ.
ಹಾಂ ಹಾಂ ಹಾಂ
ಒಂದೊಂದು ಫಂಕ್ಷನ್ಗೂ ಒಬ್ಬೊಬ್ಬರನ್ನ ಹುಡುಕ್ಬೇಕು, ತಲೆ ಕೆಟ್ಟೋಗ್ಬಿಟ್ಟೈತೆ ನನಗಂತೂ. ಅದಕ್ಕೆ ಎಲ್ಲ ಫಂಕ್ಷನ್ ಒಬ್ಬರೇ ಮ್ಯಾನೇಜ್ಮೆಂಟ್ ಮಾಡೋ ಥರ ಯಾರಾದರೂ ಇದ್ರೆ ನೋಡ್ತಾ ಇದೀನಿ, ಬಟ್ ಸಿಗ್ತಾ ಇಲ್ಲ. ಏನು ಮಾಡಲಿ?
ಏ, ಅದಕ್ಕೆ ತಲೆ ಕೆಡ್ಸ್ಕೊತೀಯ ಮನು? ಇಲ್ಲ, ನಮ್ಮ ಅಣ್ಣವ್ರದ್ದೇನೆ ಒಂದು ಈವೆಂಟ್ ಪ್ರೋಗ್ರಾಮ್ದು ಶಾಪ್ ಇದೆ. ಅವ್ರು ನಿಮ್ಗೆ ಯಾವ ಥರ ಬೇಕು ಎಲ್ಲ ಥರ ಇವೆಂಟ್ ಮಾಡ್ಕೊಡ್ತಾರೆ. ಬಾ, ನಿನ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಹೌದಾ?
ಹಾಂ.
ಎಲ್ಲಿ? ಅಡ್ರೆಸ್ ಹೇಳು.
ಬಾ, ಇಲ್ಲೇ ಕೊಪ್ಪ ಸರ್ಕಲ್ ಹತ್ರ ಇದೆ. ಬಾ, ನಿಂಗೆ ಶಾಪ್ನೇ ತೋರಿಸ್ತೀನಿ.
ಓಕೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೋಟ್ಲೆ ಸತೀಶ. ಏನಪ್ಪ, ಇವತ್ತು ಎಲ್ಲೋ ಕರ್ಕೊಂಬಂದಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ನಾನಿವಾಗ ನಿಮ್ಮನ್ನ ಕರ್ಕೊಂಡು ಬಂದಿರೋದು ಕಲರ್ಫುಲ್ ಬಲೂನ್ ಅಂಡ್ ಫ್ಲವರ್ decoration gallery ಅಂತ ಶಾಪ್ ಹೆಸರು. ಈ ಒಂದು ಶಾಪಲ್ಲಿ ನಿಮಗೆ ಎಲ್ಲ ಥರದಂಥ ಬರ್ತ್ಡೇ ಆಗಲಿ, ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗಾಗಲಿ ಬೇಕಾದಂಥ ಡೆಕೋರೇಷನ್ ಐಟಮ್ಗಳು ನಿಮಗೆ ಸೇಲ್ಗೆ ಸಿಗುತ್ತೆ. ಮತ್ತು ಯಾವುದೇ ಥರವಾದಂಥ ಫ್ರೇಮ್, ಫೋಟೋಸ್ ಫ್ರೇಮ್ ಆಗಿರ್ಬೋದು, ಆಟ ಆಡುವಂಥ ಆರ್ಚರಿ ಗೇಮ್ಸ್ ಆಗಿರ್ಬೋದು, ಟಾಯ್ಸ್ಗಳಾಗಿರ್ಬೋದು, ಇಲ್ಲ ಶೋ ಪೀಸಸ್ಗಳಾಗಿರ್ಬೋದು, ಗಿಫ್ಟ್ ಐಟಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಇಂಥದ್ದೊಂದು ಇಲ್ಲ ಅಂತ ಅನ್ನೋಂಗಿಲ್ಲ. ಜೊತೆಗೆ ಕುಷನ್ಸ್ ಬೊಂಬೆ ಆಗಿರ್ಬೋದು. ನೋಡಿ, ಕುಷನ್ಸ್ ಟಾಯ್ಸ್ ಇದೆಲ್ಲ. ಈ ಥರ ಕುಷನ್ ಟಾಯ್ಸ್ಗಳು ನಿಮಗೆ ಎಲ್ಲ ಥರ ಡಿಸೈನ್ಗಳಲ್ಲಿ ಸಿಗುತ್ತೆ ಮತ್ತು ಅಷ್ಟೇ ರೀಸನಬಲ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ನೀವು ಒಂದು ಸಲ ಈ ಶಾಪಿಗೆ ಬಂದು ಭೇಟಿ ಕೊಟ್ಟರೆ, ಇಲ್ಲಿರುವಂಥ ಐಟಮ್ಗಳನ್ನ ನೀವು ನೋಡಿದ ಮೇಲೆ ಇಲ್ಲಿ ಪರ್ಚೇಸ್ ಮಾಡ್ದೇನೆ ಅಥವಾ ಇಲ್ಲಿ ಏನಾದರೂ ಒಂದು ಆರ್ಡ್ರು ಮಾಡಿದೆ ಅಂತೂ ನೀವು ಹೋಗೋದೇ ಇಲ್ಲ. ಯಾಕೆಂದರೆ ಇಲ್ಲಿ ಪ್ರತಿಯೊಂದು ಗಿಫ್ಟ್ ಐಟಮ್ಗಳು, ಒಳ್ಳೊಳ್ಳೆ ಕ್ವಾಲಿಟಿ ಆದಂಥ ಗಿಫ್ಟ್ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ. ಮತ್ತು ಫಂಕ್ಷನ್ಗಳಿಗೆ ಯಾರಿಗಾದರೂ ಸಮಯ ಸಮಾರಂಭಗಳಲ್ಲಿ ಸನ್ಮಾನ ಮಾಡಬೇಕು ಅಂದರೆ ಹಾರಗಳು ಸಿಗುತ್ತೆ. ಪ್ರತಿಯೊಂದು ಇಂಥ ಐಟಮ್ಗಳು ಇಲ್ಲಿ ಡೆಕೋರೇಷನ್ ಐಟಮ್ಗಳು ಸಿಗಲ್ಲ ಅಂತ ಇಲ್ಲ. ಮತ್ತು ನಿಮಗೆ ಸ್ಕಿಲ್ಸ್ಗಳಿದ್ದರೆ, ಡೆಕೋರೇಷನ್ ಮಾಡ್ಕೊಳ್ಳುವಂಥ ಸ್ಕಿಲ್ ಇದ್ದರೆ, ಆ ಸ್ಕಿಲ್ಗೆ ಬೇಕಾಗುವಂಥ ಮೆಟೀರಿಯಲ್ಸ್ಗಳು ಕೂಡ ಇಲ್ಲಿ ಬಾಡಿಗೆಗೆ ಸಿಗ್ತವೆ. ಪ್ರತಿಯೊಂದು ಐಟಮ್ಗಳಾಗಿರ್ಬೋದು, ನೋಡಿ, ಕೇಕ್ ಸ್ಟ್ಯಾಂಡ್ ಇರ್ಬೋದು, ರೋಲರ್ ಕೋಸ್ಟರ್ ಇರ್ಬೋದು, ಸೈಕಲ್ಸ್ ಇರ್ಬೋದು, ಲ್ಯಾಂಪ್ಸ್ ಇರ್ಬೋದು, ಈ ಥರ ಸುಮಾರು ಹತ್ತು ಹಲವಾರು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ಗಳು ನಿಮಗೆ ಸಿಗುತ್ತೆ. ಮತ್ತು ಇವರೇ ಕೂಡ ನಿಮಗೆ ಫಂಕ್ಷನ್ಗಳಿಗೆ ಒಳ್ಳೊಳ್ಳೆ ಡೆಕೋರೇಷನ್ ಐಟಮ್ಗಳು, ಬರ್ತ್ಡೇಗೆ ಆಗಿರ್ಬೋದು ಅಥವಾ ಯಾವುದೇ ಮದುವೆ, ಯಾವುದೇ ಫಂಕ್ಷನ್ಗಾಗಿರ್ಬೋದು, ಈವೆಂಟ್ಗಳಿಗೆ, ಯಾವುದೇ ಈವೆಂಟ್ಗಳಿಗೆ ಇವ್ರು ಈ ಥರ ಫ್ಲವರ್ ಡೆಕೋರೇಷನ್ ಅಥವಾ ಬಲೂನ್ ಡೆಕೋರೇಷನ್ಗಳಲ್ಲಿ ನಿಮಗೆ ಬಂದು ಡೆಕೋರೇಷನ್ ಮಾಡಿಕೊಟ್ಟು ಹೋಗ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ವಿಧವಾದಂಥ ಬರ್ತ್ಡೇ ಫಂಕ್ಷನ್ ಆಗಿರ್ಬೋದು, ಕೇಕ್ ಕಟಿಂಗ್ಸ್ ಇರ್ಬೋದು, ಅದಕ್ಕೆ ವಿತ್ ಥೀಮ್ ಸೆಟಪ್ ಸಮೇತ ಬಂದು ಅವರೇನೆ ನಿಮಗೆ ಬರ್ತ್ಡೇ ಡೆಕೋರೇಷನ್ ಮಾಡಿಕೊಡ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ಹೆಣ್ಮಕ್ಳದು ಫಂಕ್ಷನ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಾದಂಥ ಬೇರೆ ಮೆಚುರಿಟಿ ಫಂಕ್ಷನ್ಸ್ಗಳಾಗಿರ್ಬೋದು, ಅದಕ್ಕೆಲ್ಲಕ್ಕೂ ಕೂಡ ನಿಮ್ಮ ಮನೇಲಿ ಯಾವುದೇ ವಿಧವಾದಂಥ ಒಂದು ಫಂಕ್ಷನ್ಗಳು ಮಾಡಿದ್ರು, ಅದಕ್ಕೆ ನೀವು ಯಾವ ಫಂಕ್ಷನ್ ಮಾಡ್ತಾ ಇದ್ದೀರಾ ಅದಕ್ಕೆ ಕರೆಕ್ಟಾಗಿ ಥೀಮ್ ಸೆಟಪ್ ಜೊತೆಗೆ ಬಂದು ಅವರು ನಿಮಗೆ ಡೆಕೋರೇಷನ್ ಮಾಡಿಕೊಡ್ತಾರೆ. ಉದಾಹರಣೆಗೆ ಈ ಥರ ನೋಡಿ, ಹೂವು ಇರ್ಬೋದು, ಹೂವು ಮುಡ್ಸೋ ಶಾಸ್ತ್ರ, ಈ ಥರ ಥೀಮ್ ಸೆಟಪ್ಗಳ ಜೊತೆಗೆ ಬಂದು ಡೆಕೋರೇಷನ್ಗಳು ಮಾಡಿಕೊಡ್ತಾರೆ.
ನೋಡಿ, ಇದು ಎಂಗೇಜ್ಮೆಂಟ್ ಶಾಸ್ತ್ರ ಮಾಡುವಂಥದ್ದು. ಈ ಥರ ಸುಮಾರು ಈ ಯಾವ್ಯಾವ ಥರ ಫಂಕ್ಷನ್ ಮಾಡ್ತೀರೋ ಅದಕ್ಕೆ ಈ ಥರ ಒಳ್ಳೊಳ್ಳೆ ಡೆಕೋರೇಷನ್ ಐಟಮ್ಗಳನ್ನ ತಂದು ಇಟ್ಟು ಈ ಥರ ಥೀಮ್ ಸೆಟಪ್ ನೋಡಿಗೆ ಬಂದು ನೋಡಿ, ಇದು ಸೀಮಂತ ಶಾಸ್ತ್ರದ್ದು ಥೀಮು. ನೋಡಿ, ಇದು ಮನೆ ಗೃಹಪ್ರವೇಶದ ಶಾಸ್ತ್ರ ಮಾಡುವಂಥದ್ದು, ಇದು ಕೂಡ ಗೃಹಪ್ರವೇಶದ್ದೇ ಬರುತ್ತೆ. ಈ ಥರ ಸುಮಾರು ಐಟಮ್ ಕ್ವಾಲಿಟಿ ಮೆಟೀರಿಯಲ್ಸ್ಗಳಿಗೆ ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇದು ಸೆಟಪ್ ಇದು. ಈ ಥರ ಸುಮಾರು ವೆರೈಟಿ ವೆರೈಟಿ ಆದಂಥ ಥೀಮ್ಗಳೊಂದಿಗೆ ಬಂದು ನಿಮಗೆ ಡೆಕೋರೇಷನ್ ಮಾಡಿ ಕೊಡ್ತಾರೆ. ಇಲ್ಲ ನಿಮಗೆ ಡೆಕೋರೇಷನ್ ಮಾಡ್ಕೊಳ್ಳುವಂಥ ಸ್ಕಿಲ್ ನಿಮ್ಮಲ್ಲಿತ್ತು ಅಂತಂದರೆ ಇಲ್ಲಿರುವಂಥ ಎಲ್ಲ ವೆರೈಟೀಸ್ ಆಫ್ ಥೀಮ್ಗಳನ್ನು ನಿಮಗೆ ಬಾಡಿಗೆ ರೂಪದಲ್ಲಿ ಕೊಡ್ತಾರೆ. ನೀವು ತೊಗೊಂಡೋಗಿ ಅದನ್ನು ಯೂಸ್ ಮಾಡಿಕೊಂಡು ವಾಪಸ್ ತಂದು ಕೊಡ್ಬೋದು. ಇಷ್ಟಕ್ಕೆ ಮುಗಿಲಿಲ್ಲ, ಇಲ್ಲಿ ನಿಮ್ಮ ಮಕ್ಕಳುಗಳಿಗೆ ಬೇಕಾದಂಥ ಎಲ್ಲ ಆಟ ಸಾಮಾನುಗಳು ಸಿಗುತ್ತವೆ. ಮತ್ತು ಗಿಫ್ಟ್ ಐಟಮ್ಗಳು, ಆಟ ಸಾಮಾನಲ್ಲಿ ಮಕ್ಕಳುಗಳಿಗೆ ಪ್ರೆಸೆಂಟೇಷನ್ ಕೊಡುವಂಥ ಆಟ ಸಾಮಾನುಗಳು ಕೂಡ ಇಲ್ಲಿ ತುಂಬ ವೆರೈಟೀಸ್ ಕಲೆಕ್ಷನ್ಸ್ಗಳಿದೆ. ನೋಡಿ ನೀವೇ ಹೇಗಿದೆ ಅಂತ.
10 ರೂಪಾಯಿ ತಗೋಪ, ಇದು ಹಾಕ್ಬಿಟ್ಟು 10 ರೂಪಾಯಿ ಕಾಯಿನ್ ತರೋದು. ತುಂಬ್ಕೊ, ನಾನು ಹೊಡಿತೀನಿ. ನಾನು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಸುಮಾರು ಟಾಯ್ಸ್ಗಳು ಹಲವಾರು ಇದಕ್ಕೆ. ಒಂದು ನಿಮಿಷ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರದ ಹಲವಾರು ಆಟ ಸಾಮಾನುಗಳು, ಮಕ್ಕಳ ಆಟಿಕೆಗಳು ಮತ್ತು ಗಿಫ್ಟ್ ಐಟಮ್ಸ್ಗಳು ಮತ್ತು ಇಲ್ಲಿ ನೋಡಿ, ಈ ಥರ ಥೀಮ್ಸ್ ಐಟಮ್ಗಳು ಎಲ್ಲ ಕೂಡ ನಿಮ್ಗೆ ಇಲ್ಲಿ ಅವೈಲಬಿಲಿಟಿ ಇದೆ. ಮತ್ತು ನಿಮ್ಮಲ್ಲಿ ಸ್ಕಿಲ್ಸ್ ಇತ್ತು, ಡೆಕೋರೇಷನ್ ಮಾಡ್ಕೊಳ್ಳುವಂಥ ಪ್ಲಾನ್ ನಿಮ್ಮಲ್ಲಿ ಇತ್ತು ಅಂತಂದರೆ, ಈ ಥರದ ಐಟಮ್ಗಳು ನಿಮಗೆ ಡೆಕೋರೇಷನ್ ಬೇಕಾದಂಥ ಐಟಮ್ಗಳು ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿ ಬಾಡಿಗೆಗೆ ಸಿಗುವಂಥದ್ದು. ಈ ಥರದ ಎಲ್ಲ ಐಟಮ್ಗಳು ನಿಮಗೆ ಬಾಡಿಗೆಗೆ ಸಿಗ್ತವೆ. ದಯವಿಟ್ಟು ಒಂದ್ಸಲ ಅಂಗಡಿ ವಿಸಿಟ್ ಮಾಡಿ, ಎಲ್ಲರೂ ನೀವೇ ಒಂದ್ಸಲ ಕಣ್ಣಾರ ನೋಡಿ ಶಾಪ್ ಮಾಡಿ. ಶಾಪ್ನ ಲೊಕೇಶನ್ ಬಂದು ಬೆಂಗಳೂರು ಮೈಸೂರು ಹೈವೇ ರೋಡಲ್ಲಿ ಕೊಪ್ಪಗೆ ಹೋಗೋ ರೋಡು ಬಂದರೆ ಕೊಪ್ಪ ಸರ್ಕಲ್ ಸಿಗುತ್ತೆ. ಕೊಪ್ಪ ಸರ್ಕಲಲ್ಲಿ ನೀವು ಲೆಫ್ಟ್ ತೊಗೊಂಡ್ರೆ ಕೊಪ್ಪ ಹೋಗೋ ರೋಡಲ್ಲಿ ಬ್ರಿಡ್ಜಿಂದ ಹಿಂದಕ್ಕೆ ಆದಂಗೆ ಲೆಫ್ಟ್ ಸೈಡ್ಗೆ ಇದೆ. ಕಲರ್ಫುಲ್ ಬಲೂನ್ ಅಂಡ್ ಫ್ಲವರ್ ಗ್ಯಾಲರಿ ಅಂತ ಅಂಗಡಿ ಹೆಸರು. ದಯವಿಟ್ಟು ಬಂದು ವಿಸಿಟ್ ಮಾಡಿ.